ನಮಸ್ಕಾರ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿಗೆ ಬಂದಿದ್ದೀವಿ. ಈ ಶಿರಹಟ್ಟಿ ತಾಲೂಕಲ್ಲಿ ರೇಷ್ಮೆ ಗೂಡಿನ ಮಾರುಕಟ್ಟೆ ಇದೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಆ ರೇಷ್ಮೆ ಗೂಡಿನಿಂದ ದಾರ ಯಾವ ಥರ ತೆಗಿತಾರೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾಹಿತಿ ಕೊಡ್ತಾ ಇದ್ದೀವಿ ರೈತ ಬಾಂಧವರೇ. ನಮ್ಮ ಹಿರಿಕರಾದ MP kalagivar sir ಇದ್ದಾರೆ. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಮಾಹಿತಿ ತಗೊಳ್ಳೋಣ. ಹಾಂ, ಎಷ್ಟು ವರ್ಷ ಮಾಡ್ಕೊಂಬರಕಂತೀರ ಅಕ್ಕಾರ ಇದನ್ನ? ಭಾಳ ಎಷ್ಟು ವರ್ಷ ಆಯ್ತು ರೀ? 10 ವರ್ಷ ಆಯ್ತು ರೀ ಇದ್ರಾಗಿದ್ದ. ಹಾಂ, ಪರವಾಗಿಲ್ಲ ರೀ. ಗೂಡನ್ನು ಈ ಬಿಸಿ ನೀರು ಹಾಕ್ತಾರೆ ರೈತ ಬಂದರೆ. ಹಾಕಿಬಿಟ್ಟು ಇದನ್ನ ಇಲ್ಲಿ ಒಂದು ಮಷಿನ್ ಕೊಡ್ತಾರೆ ನೋಡಿ, ಎಲ್ಲ ಕುದಿಸ್ತಾರೆ ಅದನ್ನು. ಇದೇ ನೀರು ಹಾಕ್ತಾರೆ. ಹಾಕಿಬಿಟ್ಟು ಇಲ್ಲೊಂದು ಮಷಿನ್ ಕೊಡ್ತಾರೆ. ಆ ಮಷಿನಲ್ಲಿ ಅದು ಎಳೆ ಥರ ಬರ್ತೈತಿ. ಆ ಎಳೆನ ಇಲ್ಲಿ ಚಕ್ರ ಇರುತ್ತಲ್ಲ, ಆ ಚಕ್ರಕ್ಕೆಲ್ಲ ಸುತ್ಕೊಳ್ಳುತ್ತದು. ಇಲ್ಲೇ ನೋಡಿ, ಚಕ್ರ ಸುತ್ಕೊಳ್ಳುತ್ತೆ. ಸುತ್ಕೊಂಡ್ಬಿಟ್ಟು ಕೆಳಗಡೆ ಅದು ಹೀಟ್ ಬರ್ತಾ ಇರ್ತೈತಿ. ಅಂದ್ರೆ ಹಸಿ ಇರುತ್ತಲ್ಲ, ಒಣಗಾಕೋದು. ಇದೆಲ್ಲ ನೋಡಿ ಈ ಥರ ಮಾಡ್ತಾಯಿದ್ದಾರೆ. ಮಾಡಿಬಿಟ್ಟು ಅಲ್ಲೇ ಒಂದು ರೋಲ್ ಮಾಡಿ ಇಟ್ಬಿಡ್ತಾರೆ. ಇದೆ ನೋಡಿ ನೂಲು ದಾರ, ರೇಷ್ಮೆಯಿಂದ ನೂಲು ಯಾವ ಥರ ತೆಗಿತಾರೆ ಅನ್ನೋದ್ರ ಬಗ್ಗೆ ಇದೆ ನೋಡಿ. ರೇಷ್ಮೆಯಿಂದ ನೂಲು ಆಯ್ತು ಈಗ. ಚಕ್ರಕ್ಕೆ ಹಾಕಿದ ಮೇಲೆ ಇದನ್ನು ಈ ಥರ ತೆಗೆದು ಹಾಕಿಬಿಡ್ತಾರೆ ರೈತ ಬಾಂಧವರೇ. ಚಕ್ರದಿಂದ ಇಲ್ಲಿ ಎಳೆ ಹಾಕಿರ್ತಾರೆ ರೇಷ್ಮೆ ನೂಲುಗಳೆಲ್ಲ. ನೋಡಿ ಎಷ್ಟು ಶೈಲಿಂಗ್ ಇದೆ ಇದು ರೇಷ್ಮೆ ನೂಲು ಇದೆ. ಇದೆಲ್ಲ ಒಂದು ರೇಷ್ಮೆ ಗೂಡಿನಿಂದ ಈ ಥರ ದಾರ ತಯಾರಿಸ್ತಾರೆ ರೈತ ಬಾಂಧವರೇ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ಮಹಾದೇವಪ್ಪ ಕಾಳಗಿ ಅಂತೇಳಿ.
Okay sir, okay.
Shirahatti ಒಳಗೆ ರೀಲಿಂಗ್ ಆ್ಯಕ್ಟಿವಿಟೀಸ್ನಲ್ಲಿ ನಾನು ತೊಡಗಿದ್ದೇನೆ.
ಹ್ಞೂ ರೀ. ಹಾಂ, Okay sir, okay.
ಇತ್ತೀಚೆಗೆ ರೀಲಿಂಗ್ ಆ್ಯಕ್ಟಿವಿಟೀಸ್ಗಳನ್ನು ಬಿಟ್ಟು ಅದರ ನಂತರದ ಪ್ರೋಗ್ರಾಮ್ ಅಂದ್ರೆ ದಾರದ
ಹಾಂ, ಹ್ಞೂ, ಹಾಂ, ಹ್ಞೂ ಹ್ಞೂ ಹ್ಞೂ
ನಂತರದ ಪ್ರಕ್ರಿಯೆಯನ್ನು ನಾನೀಗ ಕೈಗೊಂಡಿದ್ದೀನಿ.
ಹ್ಞೂ ರೀ. ಓಕೆ ಓಕೆ ಸರ್, ಓಕೆ. ಹಾಂ ಹಾಂ ಹಾಂ. ಅಂದ್ರೆ ದಾರದ ನಂತರದ್ದೇ ಅಂತಂದ್ರೆ ಸೀರೆ ಹಾಂ, ಅದನ್ನು ನೀವು ಕೈಗೊಂಡಿದ್ದೀರಿ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಪ್ರಪ್ರಥಮದಲ್ಲಿ ಇದು ರಾಜ ಮಹಾರಾಜರ ಕಾಲದಲ್ಲಿ ಗೃಹ ಕುಶಲಕರ್ಮಿ ಅಂತ ಈ ಉದ್ಯೋಗದ ಹೆಸರಿತ್ತು ಫಸ್ಟು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಓಕೆ ಸರ್. ಹಾಂ ಹಾಂ ಹ್ಞೂ ರೀ.
ಕೇವಲ ಮನೆಯಲ್ಲೇ ದಾರ ತೆಗೆದು, ಅಲ್ಲೇ ದಾರ ತೆಗೆದು, ಅಲ್ಲೇ ಹುರಿ ಮಾಡಿ ತಾವೇ ಸ್ವತಃ ಮಗ್ಗದಲ್ಲಿ ಹಾಕಿ ತಯಾರು ಮಾಡ್ತಕ್ಕಂಥದ್ದಿತ್ತು ಫಸ್ಟ್ ಇತ್ತು ರಾಜ ಮಹಾರಾಜರ ಕಾಲಕ್ಕೆ.
ಹ್ಞೂ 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 ರೀ. ಫಸ್ಟ್ ಇತ್ತು. ಹಾಂ, ಓಕೆ ಸರ್, ಓಕೆ.
ಈಗ ಇದಕ್ಕೆ ಇದು ಬಹಳಷ್ಟು ದೊಡ್ಡ ಒಂದು ಬಿಸ್ನೆಸ್ ಆಗಿ ಹೊರಟಿದೆ.
ಹಾಂ ಹ್ಞೂ ಹ್ಞೂ ರೀ ಹ್ಞೂ ರೀ.
ಕಮರ್ಷಿಯಲ್ ಬಿಸ್ನೆಸ್ ಆಗಿ ಹೊರಟಿದೆ ಇದು.
ಓಕೆ ಸರ್, ಓಕೆ.
ಈಗ ಸದ್ಯಕ್ಕೆ ಗೂಡಿಗೆ ಬಂಗಾರದ ಬೆಲೆ ಸಿಗ್ತಾ ಇದೆ.
ಹಾಂ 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 ಹ್ಞೂ.
ಅದಕ್ಕೆ ಇದಕ್ಕೆ ಬಿಳಿ ಬಂಗಾರ ಅಂತ ಹೆಸರಿಟ್ಟಿದ್ದಾರೆ. ಬಿಳಿ ಬಂಗಾರ ಅಂತ ಹೆಸರಿಟ್ಟಿದ್ದಾರೆ.
ಓಕೆ ಓಕೆ. ಬಿಳಿ ಬಂಗಾರ ಅಂತ ಹೆಸರಿಟ್ಟಿದ್ದಾರೆ. ಓಕೆ ಸರ್, ಓಕೆ.
ಇದು ರೈತರು ಬೆಳ್ಕೊಂಬಂದಿರತಕ್ಕಂಥದ್ದು ಇಲ್ಲಿ ಗೂಡಿನ ಮಾರ್ಕೆಟ್ನಲ್ಲಿ ತರ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಂತರ ನಾವು ಇಲ್ಲಿ 10ರಿಂದ 15 ಜನ ರೀಲರ್ಗಳಿದ್ದಾರೆ.
ಹ್ಞೂ ಸರ್, ಹ್ಞೂ ಸರ್.
ಅವ್ರು ಏನು ಮಾಡ್ತಾರೆ, ಬೀಟ್ ಮಾಡ್ಕೋತಾರೆ.
ಹ್ಞೂ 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 ಹ್ಞೂ
ದಿನ 1 ಗಂಟೆಗೆ ಆ್ಯಕ್ಷನ್ ಮಾಡ್ತಾರೆ, ಬೀಟ್ ಮಾಡ್ಕೋತಾರೆ.
ಹ್ಞೂ.
ಬೀಟ್ ಮಾಡಿ ಅತಿ ಹೆಚ್ಚಿನ ಈ ಗೂಡಿಗೆ ಅತಿ ಹೆಚ್ಚಿನ ಬೆಲೆಯನ್ನು ಯಾರು ಕೊಡ್ತಾರ ಅವ್ರ ಹೆಸರಲ್ಲೇ ಇದು ಗೂಡು ಟೆಂಡರ್ ಆಗುತ್ತೆ.
ಓಕೆ ಸರ್. ಹ್ಞೂ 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 ಸರ್. ಟೆಂಡರ್ ಆಗತ್ತೆ ರೀ.
ಟೆಂಡರ್ ಆಗುತ್ತೆ. tender ಆದಮೇಲೆ ತೂಕ ಪಟ್ಟಿ ಅದಾಗ್ತದೆ.
Okay sir, okay. ಹ್ಞೂ. ಹಾಂ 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 ಹಾಂ.
ಮುಂದೆ ನಾವೇನು ಮಾಡ್ತೀವಿ, ಅದನ್ನು ರೀಲಿಂಗ್ ಆ್ಯಕ್ಟಿವಿಟೀಸಿನಲ್ಲಿ ತೊಡಗಿಸ್ತೀವಿ.
ಹ್ಞೂ ಸರ್. ಓಕೆ ಸರ್, ಓಕೆ. ಹಾಂ ಹಾಂ
ಕೇವಲ ರೀಲಿಂಗ್ ಮಾತ್ರ ಮಾಡ್ತೀವಿ ನಾವಲ್ಲಿ.
ಹಾಂ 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 ಹಾಂ. ಹ್ಞೂ ರೀ.
ಅದು ಕಚ್ಚಾ ದಾರ ಅಂತ ಅನ್ನೋದು ಮಾಡ್ತೀವಿ ಅಲ್ಲಿ.
ಹ್ಞೂ ಹ್ಞೂ ರೀ. ಕಚ್ಚಾ ದಾರ ಮಾಡ್ತೀರಿ.
ಕಚ್ಚಾ ದಾರ ತಯಾರು ಮಾಡ್ತೀವಿ.
ಹಾಂ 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 ರೀ.
ನಮಗೆ ಯಾವುದು ದಪ್ಪ ಬೇಕಂದ್ರೆ ದಪ್ಪ, ಸಣ್ಣ ಬೇಕಂದ್ರೆ ಸಣ್ಣ, ಈ 2-3 ರೀತಿ ನಾವು ರೇಷ್ಮೆಯನ್ನು ತಯಾರು ಮಾಡ್ತೀವಿ.
ಹ್ಞೂ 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 ರೀ.
ಒಂದು ಫಿಲೇಚರ್ ಅಂತ ಮಾಡ್ತೀವಿ, 2 ಮಲ್ಟಿ ಎಂಡ್ ಅಂತ ಮಾಡ್ತೀವಿ, 3 ಚೈನಾ ಬೇಷನ್, ಚೈನಾ ಮಷಿನ್ನಿಂದ ಮಾಡ್ತಕ್ಕಂಥದ್ದು ARM ಅಂತಾರೆ ಅದಕ್ಕೆ.
ಹ್ಞೂ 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 ಹ್ಞೂ. ಹಾಂ, ಓಕೆ. ಈ ಮಷೀನ್ ಅದಾವನು ಸರ್ ಈಗ ಇಲ್ಲಿ ಇಲ್ಲಿ ಅದಾವಲ್ಲ ರೀ?
ಅದಾವು.
ಹಾಂ ಹಾಂ.
ಇಲ್ಲಿ ಇರ್ತಕ್ಕಂಥದ್ದು ಕೇವಲ ಇದು ಏನು ಕಾಟೇಜ್ ಬೇಷನ್ ಇದು.
ಕಾಟೇಜ್ ಬೇಸನ್.
ಇದು ಕೇವಲ ದಪ್ಪ ರೇಷ್ಮೆ ತಯಾರು ಮಾಡ್ತಕ್ಕಂಥದ್ದು.
ಹ್ಞೂ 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 ರೀ. ಓಕೆ ಓಕೆ.
ಇದಕ್ಕಿಂತ ಸಣ್ಣ ರೇಷ್ಮೆ ಮಲ್ಟಿ ಎಂಡ್ ಅಂತ ಮಾಡ್ತಾರೆ.
ಹೌದು ರೀ. ಹಾಂ ಹಾಂ.
ಅದು ಇದು ಕರೆಕ್ಟಾಗಿ 6 ಅಂದ್ರೆ 6, 7 ಅಂದ್ರೆ 7 ಕರೆಕ್ಟಾಗಿ ಡಿನಿಯರ್ ಕೂಡ್ತೈತೆ. ಅದು ಒಂದೊಂದೇ ಗೂಡು ಹಾಕಿ ಮಾಡ್ತಾರೆ.
ಹೌದಲ್ಲ ರೀ. ಹಾಂ ಹಾಂ
ಇಲ್ಲಿಂದ 10ರಿಂದ 12 ಗೂಡುಗಳನ್ನು ಹಾಕಿ ದಪ್ಪ ರೇಷ್ಮೆ ತೆಗಿತಾರೆ. ಇದು ಬರುತ್ತೆ.
ಹಾಂ.
ಇದು ಸೀರೆಯ ಅಂಚು ದಡೆಗೆ ಬರ್ತದೆ.
ಇದು ಹಾಂ ಹ್ಞೂ ರೀ, ಹ್ಞೂ ರೀ.
ಇದು ದಡೆಗೆ ಬರ್ತದೆ.
ಇದು ದಡ್ಯಾಗ ಬರ್ತೈತೇನು ರೀ ಇದು? ಹಾಂ ಹಾಂ.
ಆದ್ರೆ ಒಡ್ಲ ಅಂತ ಬರ್ತಾರೆ. ಮಗದವರು ಒಡ್ಲ ಅಂತ ಕೇಳ್ತಾರೆ.
ಓಕೆ ಓಕೆ. ಹ್ಞೂ
ಆವಾಗ ಮಲ್ಟಿ ಎಂಡು ಅಥವಾ ARM ರೇಷ್ಮೆಯನ್ನು ತಗೋತಾರೆ.
ಹ್ಞೂ. ಓಕೆ.
ತಗೊಂಡು ಅದಕ್ಕೆ ಯಾವ ಬೇಕು, ಯಾವ ಟೈಪ್ ಬೇಕು ಆ ಟೈಪ್ ಹುರಿ ಮಾಡಿಕೊಂಡು ಯಾವ ಬಣ್ಣ ಬೇಕು ಆ ಬಣ್ಣವನ್ನು ಅದಕ್ಕೆ ಹಾಕ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಹಾಕ್ಕೊಂಡು ಈ ರೇಷ್ಮೆಯನ್ನು ದಡಿಗೆ ಹಾಕ್ಕೊಂಡು ಅದನ್ನು ಒಡ್ಲ ಅಂತ ಮಾಡ್ತಾರೆ.
ಓಕೆ ಸರ್. ಹ್ಞೂ ಹ್ಞೂ. ಓಕೆ. ಹಾಂ, ವಡ್ಲ. ಹಾಂ, ಓಕೆ ಸರ್, ಓಕೆ.
ಅಡ್ಡ ಹಾಕ್ತಕ್ಕಂಥದ್ದು ತೆಳ್ಳಗಾಗಬೇಕಲ್ಲ ರೇಷ್ಮೆ, ಹಾಂ, ತೆಳ್ಳಗಾಗಬೇಕು ಅನ್ನೋ ಉದ್ದೇಶಕ್ಕೆ ಅದನ್ನು ಹಾಕಿ ರೆಡಿ ಮಾಡ್ತಾರೆ.
ತೆಳ್ಳಗೆ. ಹಾಂ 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 ಓಕೆ.
ಯಾವ ಬಣ್ಣ ಬೇಕು, ನಾವು ಯಾವ ಬಣ್ಣ ಹಾಕ್ತೀವಿ ಆ ಬಣ್ಣದ್ದು ನೂಲು ತಯಾರಾಗ್ತದೆ.
ಹಾಂ ಓಕೆ ಸರ್, ಓಕೆ. ಹಾಂ ಹಾಂ ಹ್ಞೂ
ಈಗ ಸದ್ಯಕ್ಕೆ ಅಂದರೆ ಭಾಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು ರೇಷ್ಮೆ ಬಿಸ್ನೆಸ್.
ಹೌದು ಹೌದು ರೀ, ಹೌದು ಹೌದು.
ಒಂದು ಕಾಲಕ್ಕೆ ಮೊನ್ನೆ ಈಗ 1-1.5 ವರ್ಷದ ಹಿಂದೆ 7,000 ಮಟ್ಟ ಹೋಗಿತ್ತು 1 kg per kg ರೇಷ್ಮೆ 7,000 ಮಟ್ಟ ಹೋಗಿತ್ತು.
ಹ್ಞೂ ಹಾಂ ಹೌದು, 7,000 ಮಟ್ಟ ಹೋಗೈತೆ ರೀ.
ಅವಾಗ ಇದನ್ನು 800 850 ಮಟ್ಟ ನಾವು ತಗೋತಾ ಇದ್ವಿ ಗೂಡು.
ಹಾಂ ಹೌದಲ್ಲ ರೀ. ಹಾಂ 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 ಓಕೆ ಓಕೆ.
850 ತೊಗೊಂಡಿವಿ ಈ ಸಿರಟ್ಟ್ಯಾಗ, 850 ತೊಗೊಂಡಿವಿ.
ಹಾಂ ಹಾಂ ಹಾಂ.
ಈಗ ಕಮ್ಮಿ ಆಗಿದೆ. ಈಗ ಯಾಕೆ ಕಮ್ಮಿ ಆಗೈತೆ ಅಂದ್ರೆ ಇಂಪೋರ್ಟು ಜಾಸ್ತಿ ಆಗ್ಬಿಡ್ತು, ಚೈನಾ ರೇಷ್ಮೆ ಜಾಸ್ತಿ ಬಂದುಬಿಡ್ತು, ನಮ್ಮ ರೇಷ್ಮೆಗೆ ಬೇಡಿಕೆ ಇಲ್ದಂಗೆ ಆಯ್ತು.
ಯಾಕೆ ಕಡಿಮೆ ಆಗೈತೆ ಅಂದ್ರೆ ರೀ? ಓ ಹಾಂ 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 ಹಾಂ. ಹೌದು ರೀ. ನಮ್ಗಿಂತ ಚಲೋ ಇರ್ತೈತೇನು ರೀ ಸರ?
ಬೇಡಿಕೆ ಇಲ್ಲ. ಹಾಂ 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 ಹೌದೌದೌದು ಹೌದೌದು, ನಮ್ಗಿಂತ ಚಲೋ ಇರ್ತದೆ, ನಮ್ಗಿಂತ ಡೀನಿಯರ್ ಗಿನಿಯರ್ ಪರ್ಫೆಕ್ಟ್ ಡೀನಿಯರ್.
ಜಸ್ಟ್ ಕೇಳ್ತಾ ಇರೋದು, ರೇಷ್ಮೆ ನಮ್ಗಿಂತ ಚಲೋ ಇರ್ತೈತೇನು ರೀ ಅವ್ರದ್ದು? ಹೌದಾ? ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ ಹಾಂ.
ಅಗ್ದಿ ಒಳ್ಳೆ ಮೇಂಟೆನೆನ್ಸ್ ಮಾಡಿರ್ತಾರೆ. ನಾವು ಕೂಡ ಈಗ
ಅವ್ರು ಹೆಂಗೆ ಅಲ್ಲ ಸರ, ಅವ್ರು ಹೆಂಗೆ ರೇಷ್ಮೆ ಬೆಳಿತಾರೆ ಸರ ಅದ್ರ ಬಗ್ಗೆ?
ಅವರು ಇದೇ ಥರನ ನಮ್ದು ಹೆಂಗೈತಿ ಹಂಗೆ ಅಲ್ಲಿ ಕೂಡ ಕಾಟೇಜ್ ಮಿಷನ್ ಅದಾವ, ಮಲ್ಟಿ ಎಂಡ್ ಅದಾವ, ARM ಅದಾವ.
ಹಾಂ ಹಾಂ
ARM ಜಾಸ್ತಿ ಇದೆ.
ಹಾಂ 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 ಹಾಂ
ಚೈನಾ ರೇಷ್ಮೆ ಅಂದರೆ ARM ಅದು ಜಾಸ್ತಿ ಇದೆ ಅಲ್ಲಿ.
ಹಾಂ ರೀ. ಹಾಂ ಹ್ಞೂ ರೀ. ಹ್ಞೂ
ಅದು ಕೇವಲ ಒಡ್ಲಕ್ಕೆ ಹಾಕ್ತಕ್ಕಂಥದ್ದು ಮಾತ್ರ ರೆಡಿ ಆಗುತ್ತದು.
ಹ್ಞೂ ಹಾಂ ಒಳಗಡೆ.
ದಪ್ಪಕ್ಕೆ ಮತ್ತು ನಮ್ಮ ಫಿಲೇಚರೇ ಬೇಕು.
ಓಕೆ ಓಕೆ. ಹಾಂ, ಅಂದ್ರೆ ದಡಿಗೆ, ಬಾರ್ಡ್ರಿಗೆ, ಸೆರಗಿಗೆ, ಸೆರಗು.
ದಡಿಗೆ, ಬಾರ್ಡ್ರಿಗೆ ಅವೆಲ್ಲ ನಮ್ಮ ಫಿಲೇಚರೇ ಬೇಕು ಮತ್ತು.
ಹಾಂ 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 ಹಾಂ. Okay sir, okay.
ಅದರಿಂದ ಏನಾಗೈತೆ ಅಂದರೆ ಬಿಸ್ನೆಸ್ ಈಗ ಈ ಹರಿದು ಹಂಚಿ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಈ ದಪ್ಪ ರೇಷ್ಮೆಯವರು ಬೇಕು, ಸಣ್ಣ ರೇಷ್ಮೆಯವರು ಬೇಕು, ಮಗ್ಗದವರು ಬೇಕು, ಬಣ್ಣದವರು ಬೇಕು.
ಹೌದು ರೀ, ಹೌದು ಹೌದು.
ಹೀಗಾಗಿ ಇದು ಸಾಮಾನ್ಯ ಉದ್ಯೋಗ ಆಗಿಲ್ಲ ಈಗ.
ಹಾಂ ಹ್ಞೂ ರೀ. ಹಾಂ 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 ಹಾಂ
ಈಗ ಬ್ರಾಡಾಗಿ ದೊಡ್ಡ ಉದ್ಯೋಗ ಅಂತ ಅನಿಸ್ಬಿಟ್ಟೈತಿ.
ಹಾಂ ಹಾಂ ಹಾಂ.
ಅಗದಿ ಹೆಚ್ಚಿನ ಬೆಲೆಯನ್ನು ಬೆಳೀತಕ್ಕಂಥದ್ದು, ಹೆಚ್ಚಿನ ಬೆಲೆಯನ್ನು ಸಂಪಾದನೆ ಮಾಡ್ತಕ್ಕಂಥದ್ದು ಬಿಳಿ ರೇಷ್ಮೆ, ಬಿಳಿ ಬಂಗಾರದ ರೇಷ್ಮೆ.
ಓಕೆ ಸರ್, ಓಕೆ. ಹಾಂ, ಬಿಳಿ ರೀ, ಬಿಳಿ ಬಂಗಾರದ ರೇಷ್ಮೆ.
ಹಾಂ, ಇದರಿಂದ ನಮ್ಮ ಬೇಡಿಕೆನೂ ಹೆಚ್ಚಾಗಿದೆ, ಆನಂತರ ಪ್ರೊಡಕ್ಷನ್ನು ಹೆಚ್ಚಾಗಿದೆ.
ಹಾಂ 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 ಹಾಂ.
ರೈತರು ಸಾಕಷ್ಟು ಬೆಳೀತಾ ಇದ್ದಾರೆ, ಸಾಕಷ್ಟು ಬೆಳೀತಾ ಇದ್ದಾರೆ.
ಹೌದು ರೀ, ಹೌದು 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 ರೀ, ಹೌದು ಹೌದು.
ಅದರಲ್ಲಿ ಪ್ರೊಡಕ್ಷನ್ ಅವ್ರು ಹೆಚ್ಚಾದಂತೆ ಗೂಡು ಆವಕ ಜಾಸ್ತಿ ಆಗ್ಬಿಡ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಆವಕ ಜಾಸ್ತಿ ಆದಟ್ಲೆ 10-20 ರೂಪಾಯಿ ಹೆಚ್ಚು ಕಮ್ಮಿ ಮಾರ್ಕೆಟ್ನಾಗ ಸಿಕ್ಕಿಬಿಡ್ತೈತಿ.
ಹಾಂ, ಹೌದು ರೀ, ಹೌದು ಹೌದು ಹೌದು.
ಹಾಂ, ಅವ್ರ ಉದ್ಯೋಗ ನಡೀತೈತಿ, ಕೂಲಿಕಾರರ ಜೀವನ ಹಾಕ್ತಾರೆ.
ಹ್ಞೂ ಹೌದು ರೀ, ಹೌದು ಹೌದು ಹೌದು.
ಹಾಂ, ಆನಂತರ ಇದರಿಂದ ಜೂಟ್ ಅಂತ ಬರ್ತದೆ, ಜೂಟ್ ಅಂತ ಬರ್ತದೆ, ಜಿಲ್ಲಿ ಅಂತ ಬರ್ತದೆ.
ಜೂಟ್ ರೀ? ಹಾಂ ಹಾಂ ರೀ.
ಬನ್ನಿ ಹಾಗೆ ಬನ್ನಿ, ಜಿಲ್ಲಿ ಅಂತ ಬರ್ತದೆ.
ಹೌದು, ಎಲ್ಲಿದೆ ರೀ ಅದು? ಅಲ್ಲೇ ಹೋಗೋಣ ರೀ.
ಜಿಲ್ಲಿ ಅಂದರೆ ಈ ಥರ
ಹಾಂ ಹ್ಞೂ ರೀ. ಓಕೆ ಓಕೆ. ಹುಷಾರು ಹುಷಾರು.
ವೇಸ್ಟ್ ಗೂಡು,
ಹ್ಞೂ ರೀ. ಈ ವೇಸ್ಟ್, ಹಾಂ ಹಾಂ ಹಾಂ, ವೇಸ್ಟ್ ಗೂಡು.
ವೇಸ್ಟ್ ಗೂಡು, ವೇಸ್ಟ್ ಗೂಡು ಇದು ಕೂಡ ಒಳ್ಳೆ ಬೆಲೆ ಸಿಗ್ತಾ ಇದೆ ನೋಡಿ, ಏನೂ ಬರೋದಿಲ್ಲ ಇದ್ರಾಗೆ.
ಹ್ಞೂ ರೀ. ಹಾಂ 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 ಹಾಂ.
ಇದು ಕೂಡ ಒಳ್ಳೆ ಬೆಲೆ ಸಿಗ್ತಾ ಇದೆ ಇದಕ್ಕೆ.
ಇದು ಎದಕ್ಕೆ ತಯಾರು?
ಇದು ಸೀಟ್ ಅಂತ ಮಾಡ್ತಾರೆ, ಚಾದರ್ ಇದ್ದಂಗೆ ಇರ್ತಿತ್ತು ಅದು.
ಹ್ಞೂ ರೀ. ಹ್ಞೂ ರೀ.
ಇದು ಒಟ್ಟು ಹಂಗೆ ಓಡಿದ್ದ ಓಡಿದ್ದ ಓಡ್ತಾ ಇರ್ತದೆ, ಖುದ್ದು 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 ಓಡ್ತಾ ಇರ್ತದೆ.
ಹಾಂ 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 ಹಾಂ.
ಸೀಟ್ ಅಂತ ಮಾಡ್ತಾರೆ.
ಶೀಟ್, ಹಾಂ ಹಾಂ ಹಾಂ.
ಆ ಸೀಟ್ ಮಾಡೋದ್ರಿಂದ ಆ ಸೀಟಿಗೆ ಬೆಲೆ ಐತಿ.
ಹಾಂ, ಶೀಟ್ ಅಂದ್ರೆ ಹಾಸಿಗೆ ಟೈಪ್ ಏನು ರೀ?
ಹಾಸಿಗೆ ಟೈಪ್ ಇರ್ತೈತೆ ಅದು, ಹಾಸಿಗೆ ಟೈಪ್ ಇರ್ತೈತಿ.
ಓಕೆ. ಹಾಂ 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 ಹಾಂ.
ಅದನ್ನೇನು ಮಾಡ್ತಾರೆ, ಮತ್ತೆ ಅದನ್ನು ಕಟ್ ಮಾಡಿ ತೆಗಿತಾರೆ.
ಹ್ಞೂ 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 ಹ್ಞೂ
ತೆಗೆದ ಮೇಲೆ ಅದನ್ನು ಮತ್ತೆ ಹಳ್ಳಿ ಥರ ಮಾಡಿ ಯಾವ ಸೈಜ್ ಬೇಕು ಆ ಸೈಜು ದಾರ ಮಾಡಿ, ಹಾಂ, ಇಂಥದ್ದೆಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ. ಓ, ಹಗ್ಗನ ಇದ್ರಲ್ಲೇ ತಯಾರಿಸ್ಬೋದನ್ರಿ ಈ ವೇಸ್ಟ್ ಗೂಡಿಂದನ?
ಹೌದು, ಇದರಿಂದಲೇ ತಯಾರಾಗ್ತದೆ.
ಹಾಂ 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 ತಯಾರಾಗ್ತದ.
ಆ ನಂತರ ಇನ್ನೊಂದು ಬರ್ತದೆ, ಡೂಪಿಯನ್ ಅಂತ ಬರ್ತದೆ.
ಹ್ಞೂ ರೀ.
ಇದಕ್ಕಿಂತ ಸ್ವಲ್ಪ ಚಲೋ ಇರುವುದು.
ಹ್ಞೂ ಹ್ಞೂ
ಅದು ಡೂಪಿಯನ್ ಏನು ಮಾಡಿ ಎರಡೆಳೆ ಮಾಡ್ತಾರೆ.
ಎರಡು ಎಳೆ, ಹಾಂ ಹಾಂ.
ಎರಡೆಳೆ ಮಾಡಿ ದಪ್ಪ ದಾರ ಮಾಡ್ತಾರೆ.
ಹ್ಞೂ ರೀ. ಓಕೆ.
ದಪ್ಪ ದಾರನ ಈ ಗಾಡಿ ಟೈರ್ಗಳಿಗೆ ಒಳಗೆ ಒಂದು ದಾರ ಬರ್ತದಲ್ಲ, ಅದು ಇದರಿಂದನೇ ತಯಾರ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಇದೇ ಅದು.
ಹೌದಲ್ಲ?
ರೇಷ್ಮೆಯಿಂದನೇ.
ಓಕೆ.
ಕಬ್ಬಣಕ್ಕಿಂತ ಸ್ಟ್ರೆಂಗ್ತ್ ಇರ್ತಕ್ಕಂಥದ್ದು ರೇಷ್ಮೆ.
ಹೌದಲ್ರಿ?
ಹೌದು, ಕಬ್ಬಣಕ್ಕಿಂತ ಸ್ಟ್ರೆಂಗ್ತ್ ಐತಿ ಇದಕ್ಕೆ.
ಕಬ್ಬಣಕ್ಕಿಂತ ಸ್ಟ್ರೆಂತ್
ಹೌದು ಹೌದು ಹೌದು. ಇದರಿಂದ ಹೀಗಾಗಿ ಈ ದಾರವನ್ನ ಟೈರ್ ಒಳಗಡೆ ಇರ್ತಕ್ಕಂಥದ್ದು ಹಾಕ್ತಾರಲ್ಲ, ಅದೇ ದಾರ ನೋಡಿ, ಇದೇ ದಾರ.
ಹೌದು ಹೌದು ಹೌದು, ದಾರ ಟೈಪ್ ಓ, ಪರವಾಗಿಲ್ಲ.
ಅದು ಯಾರಿಗೂ ಸ್ವಲ್ಪ
ಹಾಂ ಹಾಂ, ಗೊತ್ತಿರಲ್ಲ. ಈಗ ನಿಮ್ಮಂಥ ಅನುಭವಸ್ಥರು ಹೇಳಿದ್ಮೇಲೆ ನಮ್ಮ ಬೇರೆಯವ್ರಿಗೆ ಗೊತ್ತಾಗದ್ರಿ. ಹೌದಲ್ರಿ? ನಿಜ ನಿಜ ರೀ ಬಿಡ್ರಿ. ಒಳ್ಳೆ ಮಾಹಿತಿ ಬಿಡ್ರಿ. ಮತ್ತೆ ಏನೇನು ಇದರಿಂದ ತಯಾರಾಗತ್ತೆ ಮತ್ತೆ ಈ ಒಂದು?
ಇದರಿಂದ ಅದೇ ಹೇಳಿದ್ನಲ್ಲ, ದಾರ ಸಣ್ಣ ದಪ್ಪ, ಟೈರ್ ದಾರ.
ಹ್ಞೂ ಹ್ಞೂ ಹ್ಞೂ
ಆನಂತರ ಇದರಿಂದ ರೇಷ್ಮೆ ಶಾಲುಗಳು.
ಹಾಂ ಹ್ಞೂ ರೀ.
ನಮ್ಮಲ್ಲಿ ಬೇಡಿಕೆ ಇಲ್ಲ ಅದು ಶಾಲು. ಹೊರದೇಶದಲ್ಲಿ ಬಹಳಷ್ಟು ಬೇಡಿಕೆ ಇದೆ.
ಬೇಡಿಕೆ ಆಗಿಲ್ಲ ರೀ.
ಆ ಶಾಲುಗಳನ್ನು ತಯಾರು ಮಾಡ್ತಾರೆ. ಆ ನಂತರ ಇದರಿಂದ ಪ್ಯೂಪ ಬರ್ತದೆ.
ಹಾಂ ಹ್ಞೂ ರೀ. ಪ್ಯೂಪ ಅಂದ್ರೆ ಯಾವ್ದು ರೀ?
ಹುಳ.
ಹುಳ ಹುಳ, ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ತೋರಿಸ್ತೀನಿ. ಹುಳ ಇಲ್ಲಿಲ್ಲ.
ಇಲ್ಲೊಂದು ಯಾವುದೋ ಬಿದ್ದಿತ್ತು ರೀ.
ಈ ಕಡೆ ಪೇಪರ್ ಗೀಪರ್ ಅಲ್ಲಿ ಬಂದಿದ್ಯಾ ಮತ್ತೆ?
ಈಗ ಬಂದೇವಿ, ಈಗ ಎರಡನೇ ಸತಿ ಬಂದೇವಿ.
ಹಾಂ, ಬಂದು. ಓಕೆ.
ಇದರಲ್ಲಿ ಎಲ್ಲ ರೇಷ್ಮೆ ಬಿಚ್ಚಿರೋದು ಇದು.
ಹಾಂ, ಓಕೆ ಸರ್.
ಎಲ್ಲ ಬಿಚ್ಚಿರೋದು ಇದು. ಇದು ಒಳಗಿನ ಹುಳ.
ಒಳಗಿನ ಹುಳ.
ಇದು ಒಳಗೆಲ್ಲ ಹುಳ ಹುಳ. ಇದ್ರಾಗ ಇನ್ನೂ ರೇಷ್ಮೆ ಇದೆ. ಇದ್ರಾಗ ಇನ್ನೂ ರೇಷ್ಮೆ ಇದೆ, ಬರುತ್ತೆ. ಇದರಲ್ಲಿ ಇನ್ನೂ ಬರುತ್ತೆ. ಇದು ಕೂಡ ಬಿಚ್ತಾರೆ. ಬಿಚ್ಚಿ ಈ ಹುಳ ಏನೈತಲ್ಲ, ಈ ಹುಳನ ಒಂದು ಕೋಳಿ ಫಾರ್ಮಿಗೆ ಯೂಸ್ ಮಾಡ್ತಾರೆ.
ಹ್ಞೂ ರೀ. ಕೋಳಿ ಫಾರ್ಮ್.
ಕೋಳಿ ಫಾರ್ಮ್.
ಹಾಂ ಹಾಂ
ಎರಡು ನಾಯಿ ಬಿಸ್ಕಿಟ್ ಬರ್ತದೆ.
ಹಾಂ ಹ್ಞೂ ರೀ, ನಾಯಿ ಬಿಸ್ಕೆಟ್.
ಬಿಸ್ಕಿಟ್ ಬರ್ತದೆ, ಅದಕ್ಕೆ ಅದನ್ನು ಯೂಸ್ ಮಾಡ್ತಾರೆ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಅಲ್ದ ಇದ್ರದ್ದು ಇದು ಎಣ್ಣೆ ಬರ್ತೈತೆ ಇದ್ರದ್ದು.
ಹಾಂ ಹ್ಞೂ ರೀ.
ಅದನ್ನು ಮೈಗೆ ಹಾಕೊಳ್ಳಿ ಸೇಂಟ್ ಯೂಸ್ ಮಾಡ್ತಾರೆ.
ಸೆಂಟಿಗೆ ರೀ?
ಹೌದು, ಸೇಂಟಿಗೆ ಸಹಿತ ಯೂಸ್ ಮಾಡ್ತಾರೆ.
ಹಾಂ, ಪರವಾಗಿಲ್ಲ ಸರ್.
ಹೀಗಾಗಿ ಇದರಲ್ಲಿ ಯಾವುದು ವೇಸ್ಟ್ ಅನ್ನೋದೇನೆ ಇಲ್ಲ.
ಹೌದಲ್ರಿ?
ವೇಸ್ಟ್ ಅಂತ ಏನೂ ವೇಸ್ಟ್ ಇಲ್ಲ. ಹುಳ ಕೂಡ ಭಾಳಷ್ಟು ಕಿಮ್ಮತ್ತು ಬೆಲೆ ಬಾಳ್ತಕ್ಕಂಥದ್ದು. ಇದು ಒಂದು ಸಾರಿ ಗೊಬ್ಬರ ಹಾಕಿದ್ರೆ 5 ವರ್ಷ ನಿಮಗೆ ಜುಮ್ ಅನ್ನಂಗಿಲ್ಲ, ಫಸ್ಟ್ ಕ್ಲಾಸ್ ಗೊಬ್ಬರ.
ಹಾಂ
5 ವರ್ಷ ಮಟ್ಟ ಚಲೋ ಬೆಳೀತದೆ.
ಹೌದಲ್ರಿ?
ಭೂಮಿ.
ಅಷ್ಟು ಕಿಮ್ಮತ್ತಿಂದ್ರಿ ಅದು.
ಹೌದು, ಅಷ್ಟು ವ್ಯಾಲ್ಯೂ.
ಕೆಲಸಕ್ಕೆ ಒಂದಿಟ್ಟು ಹೇಳ್ರಿ, ಕೆಲಸಗಾರರಿಗೆ ವಜ್ಜಾಕೈತಿ ಪಗಾರ ಅದು ಹೇಳ್ಬೇಕಲ್ಲ.
ಪಗಾರ ಬಲ್ ಬೇಯ್ದೆ.
ಹಾಂ, ಇದು ಹುಳ ರೀ.
ಹಾಂ, ಇದು ಹುಳ.
ಪರವಾಗಿಲ್ಲ ಪರವಾಗಿಲ್ಲ ಸರ್.
ಹಾಂ
ಓಕೆ ಸರ್, ಓಕೆ, ಸರಿ ಸರ್, ಓಕೆ.
ಹಾಂ, ಜನ ಬದುಕ್ತಾ ಇದ್ದಾರೆ.
ಹೌದೌದು, ಸಾವಿರಾರು ಜನ.
ಒಂದು ರೇಷ್ಮೆ ಉದ್ಯಮದಿಂದ ಕೋಟಿ ಕೋಟಿ ಜನ ಎಲ್ಲ ಬದುಕ್ತಾ ಇದ್ದಾರೆ.
ಹ್ಞೂ ರೀ. ಹೌದು ರೀ, ಹೌದು.
ಒಂದು ರೇಷ್ಮೆ ಬೆಳೆಗಾರ, ಮೊಟ್ಟೆವ ಎರಡು, ಆ ನಂತರ ರೀಲರು ಮೂರು, ಆ ನಂತರ ಹುರಿ ಮಾಡೋರು,
ಹೌದು ಹೌದು. ಮೊಟ್ಟೆ. ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಬಣ್ಣ ಹಾಕೋರು, ಮಗ್ಗದವರು, ಕೊನೆಗೆ ಈ ಇಂಡಸ್ಟ್ರಿಗೆ ಆ ದಾರ, ಈ ಟೈರ್ ಒಳಗೆ ದಾರ ಬರ್ತದಲ್ಲ, ಆ ಇಂಡಸ್ಟ್ರಿಗೆ ಹೋಗುತ್ತೆ.
ಹೌದು ಹೌದು ರೀ. ಹ್ಞೂ. ಹಾಂ. ಓ, ಪರವಾಗಿಲ್ಲ.
ಇದರಿಂದ ಸಾವಿರಾರು ಜನರು ಕೂಡ ಇದನ್ನು ನಂಬ್ಕೊಂಡಾರ.
ಹ್ಞೂ. ಹಾಂ, ನಂಬ್ಕೊಂಡ್ರು. ಹೌದು ರೀ, ಹೌದು ಹೌದು ಸರ್.
ಈ ಉದ್ಯೋಗ ನಂಬ್ಕೊಂಡ್ರ. ಉತ್ತರ ಕರ್ನಾಟಕದಲ್ಲಿ ನಮ್ಮದು ಒಂದೇ ಇದು ನಡೀತಾ ಇರೋದು.
ಹಾಂ, ಫೇಮಸ್. ಹೌದು ಹೌದು ರೀ, ಹೌದು ಹೌದು.
ಶಿರಹಟ್ಟಿ ಒಂದೇ ಫೇಮಸ್ ಆಗಿರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲಿ.
ಹಾಂ, ಫೇಮಸ್ ಆಗ್ಯದ. ಹೌದು ಹೌದು. ಉತ್ತರ.
ದಕ್ಷಿಣ ಕರ್ನಾಟಕದಲ್ಲಿ ಅದಾವೆ, ಬೇಕಾದಷ್ಟು ಅದಾವೆ, ಇಂಡಸ್ಟ್ರಿಗಳದಾವೆ.
ಹಾಂ ಹ್ಞೂ ರೀ. ಹೌದು ರೀ, ಹೌದು. ಹಾಂ,
ಆದ್ರೆ ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ನಡೆದಿರೋದು ಇದು ಒಂದೇ ಒಂದು.
ಇದು ಒಂದೇ. ಓಕೆ. ಹಾಂ ಹ್ಞೂ ರೀ, ರೀಲ್ ಆಗ್ತದೆ ಇಲ್ಲಿ.
ಅಲ್ಲಿ ರೀಲ್ ಆಗ್ತದೆ.
ಹಾಂ ಹ್ಞೂ ರೀ, ಹ್ಞೂ ರೀ.
ರೀಲ್ ಆದಮೇಲೆ ರೀವೈಂಡಿಂಗ್ ಅಂತ ಮಾಡ್ತಾರೆ.
ಹಾಂ ರೀ.
ಇಲ್ಲಿ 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 ರೀವೈಂಡಿಂಗ್ ಅಂತ ಮಾಡ್ತಾರೆ.
ಹಾಂ, ರೀವೈಂಡಿಂಗ್ ಇದು. ಓಕೆ ಸರ್, ಓಕೆ. ಹಾಂ ಹ್ಞೂ ರೀ.
ರೀವೈಂಡಿಂಗ್ ಆದಮೇಲೆ ಇದನ್ನು ತೆಗಿತಾರೆ ಹೊರಗೆ,
ಹಾಂ, ತೆಗೆದು ಈ ಥರ ಹಾಕ್ತಾರೇನು ಸರ್?
ತೆಗೆದು ಈ ಥರ ಮಾಡ್ತಾರೆ.
ಓಕೆ.
ಇದು ಒಂದೊಂದು ಎಳೆ ಇದೆ.
ಹ್ಞೂ ಹ್ಞೂ ರೀ.
ನಮ್ಮಲ್ಲಿ ಎರಡೆರಡು ಎಳೆ ಸೇರಿ ಹಿಂಗೆ ಹುರಿ ಮಾಡ್ತಾರೆ.
ಹಾಂ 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 ಹಾಂ.
ಹುರಿ ಮಾಡಿದ ಮೇಲೆ ಬಣ್ಣ ಹಾಕ್ತಾರೆ.
ಹ್ಞೂ, ಬಣ್ಣ ಹಾಕ್ತಾರೆ.
ಬಣ್ಣ ಹಾಕಿದ ಮೇಲೆ ನಮಗೆ ಯಾವ ಬಣ್ಣ ಬೇಕೋ ಆ ಬಣ್ಣ ಹಾಕ್ಕೊಳ್ತಾರೆ.
ಹಾಂ ಹಾಂ ಹಾಂ
ಹಾಕ್ಕೊಂಡು ಮಗ್ಗಕ್ಕೆ ಹಾಕ್ತಾರೆ,
ಹ್ಞೂ ರೀ. ಹಾಂ ಹಾಂ ಹಾಂ.
ಸೀರೆಗೆ ಸೀರೆಗೆ ಹಾಕ್ತಾರೆ.
ಹೌದಲ್ಲ ರೀ? ಹಾಂ.
ಇದು ಸಹಿತ ಈ ಟೈರ್ ಒಳಗೆ ದಾರ ಆಗುತ್ತಲ್ಲ ಸರ್, ಇದು ಕೂಡ ಹೌದು.
ಇದನ್ರಿ ಸರ?
ಇಲ್ಲಿ ನೋಡಿ, ಇದನ್ನು ಇಷ್ಟಿಷ್ಟು ಇಷ್ಟಿಷ್ಟು ಮಾಡ್ತಾರೆ ರೀ, ಇಷ್ಟಿಷ್ಟು ಹುರಿ ಮಾಡ್ತಾರೆ ಸರ್.
ಹಾಂ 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 ಹಾಂ. ಹ್ಞೂ.
ಇದನ್ನು ನೀವು ಹರಿಯೋಕ್ಕೂ ಆಗಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದು ಹರಿರಿ ನೋಡೋಣ.
ಹೌದಲ್ಲ ರೀ?
ಇಷ್ಟು ಎಳೆ ಐತಲ್ಲ, ಹರಿಲಿಕ್ಕೂ ಆಗಲ್ಲ, ಅಷ್ಟು ಗಟ್ಟಿ ಇರ್ತದೆ.
ಓ. ಹ್ಞೂ ಹ್ಞೂ. ಓ,
ಕಬ್ಬಣಕ್ಕಿಂತ ಸ್ಟ್ರೆಂಗ್ತ್ ಇದು.
ಸ್ಟ್ರೆಂತ್ ಇದು. Okay sir, okay.
ಇದು ಈ ದಾರನ ಆ ಟೈರ್ ಒಳಗಡೆ ಯೂಸ್ ಮಾಡ್ತಾರೆ.
ಹ್ಞೂ ರೀ. ಹಾಂ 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 ಹಾಂ.
ಹೌದು,
ಪರವಾಗಿಲ್ಲ ರೀ ಸರ್. ಯಾವುದು ರೇಷ್ಮೆ ಒಳಗೆ ಯಾವುದು ವೇಸ್ಟ್ ಅನ್ನೋದಿಲ್ಲ.
ಯಾವುದು ವೇಸ್ಟ್ ಅನ್ನೋದೇ ಯಾವುದಿಲ್ಲ. ಹಾಂ,
Okay sir, okay. ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಸರು ಈ ರೇಷ್ಮೆ ಗೂಡು ರೈತರಿಂದ ರೇಷ್ಮೆ ಗೂಡು ಖರೀದಿ ಮಾಡಿಬಿಟ್ಟು ಅದರಿಂದ ಏನೇನೆಲ್ಲ ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೇಳಿದರು. ಅವ್ರು ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಇನ್ನೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ರೈತರಿಗೆ? ಆಯಿತು.
ಏನಿಲ್ಲ, ಇದು ಈಗ ಬಿಸ್ನೆಸ್ ಸಣ್ಣದಾಗಿಲ್ಲ, ಬಿಗ್ ಬಿಗ್ ಬಿಸ್ನೆಸ್ ಆಗಿದೆ ಈಗ.
ಹಾಂ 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 ರೀ.
ಎಷ್ಟೋ ಜನ ಇದನ್ನು ನಂಬ್ಕೊಂಡವರೆಲ್ಲ ಈ ಎಲ್ಲ ಬೆಳೆಗಿಂತನೂ ಈ ಬೆಳೆ ಒಳಗೆ ಲಾಭ ಐತಿ ಅನ್ನೋ ಒಂದು ಮಾತು ಏನೈತಲ್ಲ, ಅದು ಸ್ಪಷ್ಟ ಆಗಿದೆ ಈಗ.
ಹ್ಞೂ. ಹಾಂ ಹ್ಞೂ ರೀ. ಹೌದು ರೀ, ಹೌದು.
ಹಾಂ, ಎಲ್ಲ ಬೆಳೆಗಿಂತ ಇದು ಸೂಕ್ತ.
ಹಾಂ ಹಾಂ ಹಾಂ.
ಒಂದು ವರ್ಷಕ್ಕೆ ಒಂದು ತೋಟದಿಂದ 6 ಬೆಳೆ ಅಥವಾ 7 ಬೆಳೆ ತೆಗಿತಾರೆ.
ಹ್ಞೂ. ಹೌದು ರೀ, ಹೌದು ಹೌದು.
ಹಾಂ, ಒಂದು ಬೆಳೆ ಬೆಳೆದ್ರಂದ್ರೆ 1 ಲಕ್ಷ ಒಳಗೆ ಒಯ್ಯಂಗೇ ಇಲ್ಲ ಅವರು.
ಹೌದಲ್ಲ ರೀ? ಹಾಂ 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 ಹಾಂ
1 ಲಕ್ಷ ಒಳಗೆ ಒಯ್ಯಲ್ಲ. 1 ಲಕ್ಷ ಚಲೋ ಬೆಳೆದಿದ್ರೆ 1 ಲಕ್ಷ, 1,50,000 ಇಲ್ಲಿ ಮಟನ್ ಒಯ್ತಾರೆ.
ಹಾಂ. ಒಯ್ತಾರೆ. ಹೌದು ಹೌದು ಹೌದು.
ಒಯ್ತಾರೆ ಅವರು.
ನಿಜ ರೀ.
ಹೀಗಾಗಿ ರೈತ ಭಾಳಷ್ಟು ನಂಬಿಕೊಂಡಿರ್ತಕ್ಕಂಥದ್ದು,
ಹಾಂ ಹಾಂ ಹಾಂ. ಭಾಳಷ್ಟು ನಂಬ್ಕೊಂಡು.
ಕಮರ್ಷಿಯಲ್ ಬಿಸ್ನೆಸ್ ಅಂದರೂ ಪರವಾಗಿಲ್ಲ.
ಪರವಾಗಿಲ್ಲ. ಹಾಂ ಹಾಂ.
ಈಗ ಜಾಸ್ತಿ ಆಗಿದೆ ಇದು. ಈ ಒಂದು 20 ವರ್ಷದ ನಂತರ ಜಾಸ್ತಿ ಆಗಿದೆ.
ಹ್ಞೂ. ಹಾಂ ಹ್ಞೂ ರೀ. ಹ್ಞೂ ರೀ.
ಮೊದಲು ಬಹಳ ಬೇಡಿಕೆ ಕಮ್ಮಿ ಇತ್ತು.
ಭಾಳ ಕಡಿಮೆ ಇತ್ತು.
ಈಗ ಮಾತ್ರ ಜಾಸ್ತಿ ಆಗಿದೆ.
ಜಾಸ್ತಿ ಆಗೈತೆ. ನೋಡಿದ್ರಲ್ಲ ರೈತ ಬಾಂಧವರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.